ಅಶ್ವಿನಿ ಭಟ್. ಕೆಆರ್ ನಗರದಲ್ಲಿ ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಎಸಗಿದ್ದ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಎಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪು ನೀಡಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆಯನ್ನ ಕೂಡ ಪ್ರಕಟಿಸಲಾಗಿದೆ. ಇನ್ನು ಇದೇ ವೇಳೆ ಜಡ್ಜ್ ಕೇಳಿದ ಪ್ರಶ್ನೆಗೆ ಪ್ರಜ್ವಲ್ ರೇವಣ್ಣ ನೀಡಿರುವ ಉತ್ತರ ಇಲ್ಲಿದೆ ನೋಡಿ. ಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗ್ತಿದ್ದಂತೆ ಎಸ್ಪಿಪಿ ಬಿಎನ್ ಜಗದೀಶ್ ಅವರು ವಾದ ಮಂಡಿಸಿದ್ರು. ಇದು ಹೈ ಪ್ರೊಫೈಲ್ ಕೇಸ್ ಆಗಿದೆ. ಈತ ಸಾಮಾನ್ಯ ವ್ಯಕ್ತಿಯಲ್ಲ, ರಾಜಕಾರಣಿ. ನೀವು ಕೊಡುವ ಶಿಕ್ಷೆಯ ತೀರ್ಪು ಅನೇಕರಿಗೆ ಪಾಠವಾಗುವಂತೆ ಇರಬೇಕು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ನೀಡಿ ಎಂದು ವಾದ ಮಂಡಿಸಿದ್ರು. ಬಳಿಕ ನ್ಯಾಯಾಧೀಶರು ಪ್ರಜ್ವಲ್ ರೇವಣ್ಣಗೆ ನಿಮ್ಗೇನಾದ್ರೂ ಹೇಳೋದಿದ್ಯಾ ಎಂದು ಪ್ರಶ್ನೆ ಮಾಡಿದ್ರು. ಜಡ್ಜ್ ಪ್ರಶ್ನೆ ಬಳಿಕ ತನ್ನ ಬಗ್ಗೆ ಮಾತನಾಡಿದ ಪ್ರಜ್ವಲ್, ನನ್ಗೆ ಹಾಸನದಲ್ಲಿ ಒಳ್ಳೆಯ ಹೆಸರಿತ್ತು, ಯಾರು ಕೂಡ ನೇರವಾಗಿ ದೂರು ಕೊಟ್ಟಿಲ್ಲ. ಚುನಾವಣೆಗೆ 6 ದಿನ ಮುಂಚಿತವಾಗಿ ವಿಡಿಯೋ ಬಿಟ್ಟಿದ್ದಾರೆ. ಇಷ್ಟೆಲ್ಲ ನಡೆದಿದೆ ಅಂದ್ರೂ ಆಕೆ ದೂರು ಕೊಟ್ಟಿಲ್ಲ ಎಂದು ಸಂತ್ರಸ್ತೆಯ ಬಗ್ಗೆ ಪ್ರಜ್ವಲ್ ರೇವಣ್ಣ ದೂರಿದ್ರು. ಈ ಪ್ರಕರಣದಲ್ಲಿ ನನ್ನನ್ನು ದೋಷಿ ಎಂದು ತೀರ್ಪು ನೀಡಿದ್ದೀರಿ, ಈಗ ಶಿಕ್ಷೆಯ ಪ್ರಮಾಣವನ್ನಾದ್ರೂ ಕಡಿಮೆ ಮಾಡಿ ಎಂದು ಪ್ರಜ್ವಲ್ ರೇವಣ್ಣ ಜಡ್ಜ್ ಮುಂದೆ ಬೇಡಿಕೊಂಡಿದ್ದಾರೆ. ನನಗೆ ಫ್ಯಾಮಿಲಿ ಇದೆ, ನಾನು ಪ್ರತಿದಿನ ಕೋರ್ಟ್ಗೆ ಬಂದಿದ್ದೇನೆ. ಕಡಿಮೆ ಶಿಕ್ಷೆ ನೀಡುವಂತೆ ಪ್ರಜ್ವಲ್ ಮನವಿ ಮಾಡಿದ್ರು. ಕೋರ್ಟ್ ಕಟಕಟೆಯಲ್ಲಿ ನಿಂತು ಅಪ್ಪ ಅಮ್ಮನನ್ನು ನೋಡಿ 6 ತಿಂಗಳಾಯ್ತು ಎಂದು ಪ್ರಜ್ವಲ್ ರೇವಣ್ಣ ಜಡ್ಜ್ ಮುಂದೆ ಕಣ್ಣೀರ್ ಹಾಕಿದ್ದಾರೆ. ಇದೇ ವೇಳೆ ನಿಮ್ಮ ಎಜುಕೇಶನ್ ಏನು ಎಂದು ಜಡ್ಜ್ ಕೇಳಿದ್ದಾರೆ. ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದೇನೆ ಎಂದು ಪ್ರಜ್ವಲ್ ಹೇಳಿದ್ರು. ಇನ್ನು ತನಿಖೆಯ ವಿಚಾರಕ್ಕೆ ಬಂದ್ರೆ ಸಾಕ್ಷಿಗಳ ರೂಪದಲ್ಲಿ 15,000 ಫೋಟೋಗಳು ಮತ್ತು 2,000 ವಿಡಿಯೋಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಶಿಕ್ಷೆ ಬಗ್ಗೆ ಹೇಳೋದಾದ್ರೆ ಕೆಲ ಮೂಲಗಳು ತಿಳಿಸಿರೋ ಪ್ರಕಾರ ಕನಿಷ್ಠ ಅಂದ್ರೆ 10 ವರ್ಷ ಜೈಲು, ಗರಿಷ್ಠ ಅಂದ್ರೆ ಜೀವಾವಧಿ ಶಿಕ್ಷೆ ಕೊಡಬಹುದು ಎಂದು ಹೇಳಲಾಗ್ತಿದೆ. ಎಲ್ರಿಗೂ ಒಂದೇ ನ್ಯಾಯ, ತಪ್ಪು ಯಾರೇ ಮಾಡಿರ್ಲಿ ಕೊನೆಗೆ ಶಿಕ್ಷೆ ಅನುಭವಿಸಲೇಬೇಕು. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಏನಂತೀರಾ?